ಈಗ ಎಲ್ಲಾ ಸ್ಟೇಜಲ್ಲೂ ಅಪ್ಪ ಅಮ್ಮ ನಿಮ್ಮನ್ನ ಗೈಡ್ ಮಾಡ್ತಾ ಇದ್ರು.
ಹ್ಞೂ
ಸೊ ಇವಾಗ ನೀವು ಸಣ್ಣವರಿದ್ದಾಗ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ, ಅಪ್ಪ ಅಮ್ಮನ ಮಾತು ಕೇಳೋದು ಓಕೆ.
ಹ್ಞೂ
ಬಟ್ ನೀವು ಕಾಲೇಜ್ ಲೆವೆಲಿಗೆ ಬಂದಾಗ, ಪಿ ಯು ಮುಗಿದ್ಮೇಲೆ ಡಿಗ್ರಿ ಅಂತ ಬಂದಾಗ, so it was a force by parents ಅಥವಾ ನೀವೇ ಇಷ್ಟಪಟ್ಟು ಬಿ ಎಸ್ ಸಿಗೆ ಹೋದ್ರ?
ಹ್ಞೂ ಹ್ಞೂ
ಆ ಸಬ್ಜೆಕ್ಟ್ಗಳನ್ನ ಚೂಸ್ ಮಾಡ್ಕೊಳ್ಳೋದಕ್ಕೆ ಹೇಗೆ, ವೈ ಅಂದ್ರೆ why you chose?
ಇಲ್ಲ, they gave us, and at the time I was a big sports woman.
Oh
Oh, javelin throw, shot put, ಏನೇನೋ ಹರ್ಡಲ್ಸ್, ಅದು ಇದು ಅಂತ ಒಂದು ಎಲ್ಲದರಲ್ಲೂ ನಾನಿದ್ದೆ.
okay. ಹಾ,
So I was a good sports woman.
all-rounder.
ಹಾಂ, ಸ್ಪೋರ್ಟ್ಸ್ ವುಮನ್.
ಓಕೆ. ಹಾ
ಆಮೇಲೆ ನನಗೆ ಒಂದು ಥರ ಏನು ಬರೀ ಹುಡುಗರಿಗೆ ಮಾತ್ರ ಕೊಡ್ತಾರಾ, ನಾವು ಮಾಡೋಕ್ಕಾಗಲ್ವಾ ಅಂತ ಆ ಥರ ಅವ್ರುಗಳ ಜೊತೆ ಇದು.
<laughs> ಹಾ ಓಕೆ. ಹಾ
In the mean time I my father brought one Philips cycle from London when he went to London, when he came back.
ಹಾ ಹಾ okay. ಹಾ
It was a gents cycle. So I I was but riding it.
Riding it. Okay.
And my my friends and all, they said, hey, there is race ಇದೆ, ನೀನು ಬಾ, ನೀನು ಬಂದರೆ ನೀನೇ ಗೆಲ್ತೀಯ ಅಂತ.
ಹ್ಮ್ <laughs> ಓಕೆ.
ಸರಿ ಅಂತ ನಾನು ಹೋದರೆ, ಯಾವ ಕ್ಲಬ್ ಅಮ್ಮ? Club no club, then you can't join ಅಂದರು.
hmm ಹ್ಮ್
ಆವಾಗ ಆಲ್ಬಟ್ರಾಸ್ ಕ್ಲಬ್ ಅನ್ನೋರು, okay, we will take you in ಅಂದರು.
ಹ್ಮ್ ಹಾ
ಸೊ ಹೋದೆ ರೀ. You won't believe it, by God, ಕೂತೆ, ಎಲ್ಲರೂ ಇದ್ದಾರೆ, ಅಷ್ಟು ಜನ ಇದ್ದಾರೆ.
ಹಾ ಹಾ
ಸ್ಟಾರ್ಟ್ ಅಂದ್ಕೊಳ್ಳಿ ಸ್ವೈ ಅಂತ ಹೊರಟೋದೆ ನಾನು.
ಓಕೆ. ಹಾ
ಅಯ್ಯೋ, ಅವರೆಲ್ಲ ಹಿಂದೆನೇ ಇದ್ಬಿಟ್ರು.
ಹಾ
ಸೊ ಅಲ್ಲಿ ಅಲ್ಲಿ ಹೋಗಿ I won.
You one.
From then ನಾನು ಬರ್ತೇನೆ, ಅಯ್ಯೋ, ನನಗೆ ಒಂದು ಹೆಸರು ಗಂಡುಬಿರಿ, ಗಂಡುಬಿರಿ ಬಂದ್ಬಿಟ್ಲಪ್ಪ, ನಮಗೆ ನಮಗೇನು ಸಿಗೋಲ್ಲ ಅನ್ನೋ ಥರ the boys used to go ಆ ಥರ.
Okay. Hmm <laughs> ಹಾ okay.
ಆ್ಯಂಡ್ I I had took ಇದು, I had those certificates also.
Okay.
So continuous I was the champion champion in train, I mean.
You are winning. Okay. Hmm
ಆ ಇದ್ರ ಮಧ್ಯೆ ನಂದು ಸ್ವಲ್ಪ ಇದು, ನಾನು ಗಂಡಸರು ಬಂದರೆ ಹೀಗೆ ಪಕ್ಕದ ರೋಡಲ್ಲಿ ಹೋಗ್ಬಿಟ್ಟು ಅವ್ರು ಬರೋ ಹೊತ್ತಿಗೆ ಇಲ್ಲಿ ಬಂದು ಅವ್ರು ಹಿಂಗೆ ಬರ್ತಾರಲ್ಲ, ಟಕ್ ಅಂದ್ಬಿಟ್ಟು ಹೋಗ್ತಾರೆ.
ಹಾ ಟಕ್. Oh my God, you are too naughty ಹಂಗಿದ್ರೆ.
I ವೆರಿ ನಾಟಿ.
ಹಾ ಹಾ ಹಾ
ಅದೇ ಥರ ಒಂದ್ಸಲ ನಾವು ಮನೆಯಿಂದ ಬರುವಾಗ, I think it was I was just going down the road, fifth cross ಆದಮೇಲೆ ಡೌನ್ the road ಹೋಗ್ತಾ ಇದ್ದೀನಿ.
ಹ್ಮ್
ಆವಾಗ ಅಮ್ಮ ಮನೆಯಲ್ಲಿ ಕಲ್ಯಾಣಿ ರಾಗದಲ್ಲಿ ರಾಗತಾಳ ಗತುಲನ್ನು ಪಾಡುಸುನು ಅಂತ ಹೇಳ್ಕೊಡ್ತಾಯಿದ್ರು. ಸೊ ಅದನ್ನೇ ಹಾಡ್ಕೊಂಡು ಬರ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಹೀಗೆ ಬರ್ತಾ ಇದ್ನಾ, ಅಲ್ಲಿ ಒಂದು ಕಾರ್ ನಿಂತಿತ್ತು. ನಾನು ನಾನು ಪಕ್ಕದಲ್ಲೇ ಹೋದಾಗ ಹೋಗೋ ಸತಿ ಓಪನ್ ಮಾಡಿಬಿಟ್ಟೆ.
ಹ್ಮ್
ಸೊ ಆ ಡೋರ್ಗೆ ಡಿಕ್ಕಿ ಹೊಡೆದು ನಾನು ಇಳಿದ್ಬಿಟ್ಟೆ.
ಹ್ಮ್ ಕೆಳಗಡೆ.
ಅವನ್ನ ಹಿಡ್ಕೊಂಡು ಏನು ಬೈದಿದ್ದೀನಿ ಗೊತ್ತಾ, ಅವನಿಗೇನು ಗೊತ್ತು ನಾ
ಓ, ನೀವು ಏಟ್ ಆಗಿರೋದು ನೀವು ನೋಡ್ಕೊಂಡಿಲ್ಲ, ಅವ್ರನ್ನ ಹಿಡ್ಕೊಂಡಿದ್ದೀರಾ.
ಹಾಂ, Don't you have any sense? You want to open the door, you you must see if anybody is coming behind you.
ಹಾ.
ಈಗ ಮಾಡ್ತಾರೆ, what is this? I ಚೆನ್ನಾಗಿ ಬೈದ್ಬಿಟ್ಟೆ. I never knew he is Chinnu's friend.
Oh!
ಹೋ ಎಲ್ಲ ಬೈದ್ಬಿಟ್ಟು ನಾನ್ಸೆನ್ಸ್ ಇಡಿಯಟ್ಸ್ ಅಂದ್ಕೊಂಡು ನಾನು ಹೊರಟೋದೆ.
Okay. ಹಾ. ಓಕೆ.
ನಮ್ಮ ಮದುವೆ ಆಗಿ ಇವರು ಏನು ಅದೇ ಶರ್ಮಿಳಾ ಠಾಗೂರ್ ಹಸ್ಬೆಂಡ್ ಯಾರಪ್ಪ, ಪಟೋಡಿ ಪಟೋಡಿ ಕ್ಯಾಪ್ಟನ್ ಆಗಿದ್ರಲ್ಲ, ಆ ಇದು ಕ್ರಿಕೆಟ್ ಮ್ಯಾಚ್ ಬಂದಿದ್ದಾಗ ಅವ್ರುಗಳನ್ನೆಲ್ಲ ನಮ್ಮ ಮನೆಗೆ ಕರೆಸಿ ಊಟ ಗಿಟ ಎಲ್ಲ ಎಲ್ಲ ಇಲ್ಲಿಂದ ಇದು ಏನು ಕುಕ್ಸ್ ಎಲ್ಲ ಇದು ಮಾಡಿ ಎಲ್ಲ ಕ್ರಿಕೆಟ್ ಮ್ಯಾಚ್ಗೆ ನಮ್ಮ ಯಜಮಾನ್ರು he was very fond of that.
ಹಾ. ಪಟೋಡಿ. ಹ್ಮ್. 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 Hmm.
So cricket ಮ್ಯಾಚ್ಗೆಲ್ಲ ಎಲ್ಲ ಫುಡ್ ಗಿಡ್ಡೆಲ್ಲ ಹೋಗಿ ಎಲ್ಲ ಆಗೋದು. Pataudi side, you know why we won? Because of the what Raghavendra Swami prasada which came from Sudarshan's house ಅಂತ ಹೇಳಿದ್ರು.
ಹಾ, prasad. Okay. ಓಹ್! ಓಕೆ.
ಹಾಗೆ ಆ ಥರ ಎಲ್ಲದರಲ್ಲೂ.
ಹಾ, ಹಾ, ಹಾ.
So I had a very nice ಇದಪ್ಪ.
ಅಲ್ಲ, ಸೊ ಒಂಥರ ಟಾಮ್ ಬಾಯಾ?
ಐ ಅಯ್ಯ you said it, I am a tomboy.
<laughs>
ನಾನು I should have ಎಷ್ಟು ಮಟ್ಟಕ್ಕೆ ಅಂದರೆ ನನ್ನ ಫ್ರೆಂಡು ನಾವು ನಾವಿಬ್ಬರು ಅಮೆರಿಕ ಹೋಗಿ ಹುಡುಗರಾಗ್ಬಿಡೋಣ,
ಓಹ್ ಮೈ ಗಾಡ್! <laughs>
ಹಾಂ ಹುಡುಗರಾಗ್ಬಿಡೋಣ ಅಂತ ಅಷ್ಟು ಮಟ್ಟಿಗೆ ನನಗೆ ಹುಚ್ಚು.
ಹೌದಾ?
ನಾನು ಯಾಕೆ ಹುಡುಗಿಯಾಗಿ ಇದು ಮಾಡಿದೆ ಅಂತ.
ಹಾ.
ನನ್ನ ನನ್ನ ಅಮ್ಮ ಎಲ್ಲ ಅಂಗಡಿಗೆಲ್ಲ ಕಳಿಸೋರು. ಆಮೇಲೆ ಅಕ್ಕ ಅಮ್ಮ ಯಾವಾಗಲೂ ಅವಳನ್ನೇ ಕಳಿಸ್ ಕಳಿಸ್ತೀರಾ, ನಾ ಎಪ್ಪ ಕತ್ತುಕರ್ದು, you never send me.
ಹ್ಮ್. ಹ್ಮ್.
உனக்கு ಅದೆಲ್ಲ புரியாது, ಅವ ಫೋಟೋ ನಾವು ಹೋಗ್ತೀನಿ, ನೀವು ನನ್ನನ್ನು ಕರೆಸೋದೇ ಇಲ್ಲ ಕಳಿಸೋದೇ ಇಲ್ಲ.
ಹ್ಮ್.
ಸರಿ ನೀನು ಹೋಗಿ ಅದೇನೋ ಒಂದು ಇದು ಅಕ್ಕಿ ಇಂದ್ರ ಇಂದ್ರಪ್ರಸ್ಥ ನಾನೇನೋ ಒಂದು ಇನ್ ಇಂದ್ರ ಇಂದ್ರಭೋಗ ರೈಸ್ ಇಂದ್ರಭೋಗ ರೈಸ್ ಅಂತ ಒಂದಿತ್ತು ಅವಾಗ.
ಹ್ಮ್. ರೈಸಾ? ಓಕೆ. ನಂಗೆ ಐಡಿಯಾ ಇಲ್ಲ ಮ್ಯಾಮ್.
ಹಾಂ, ಅದನ್ನು ಫೈವ್ ಕಿಲೋಸ್ ಕೊಡ್ತಾನೆ ಅವನಿಗೆ, ಸೆಂಟ್ರಲ್ ಸ್ಟೋರ್ಸ್ಲಿ ಹೇಳಿಬಿಟ್ಟು ತಗೊಂಡು ಬರೋಕ್ಕೆ ಹೇಳು ಹೋಗು.
ಹ್ಮ್.
ಅವನು ಹೋದ, ಅವ್ನ ಅಕ್ಕ ಹೋಗಿ ಬಂದರು. ಸೊನ್ನಿಯಾ, ಆ ಸೊನ್ನೆಮ್ಮ என்ன சொன்ன நான் இந்திரலோகம் என்ன அதாம்மா நீங்கள் தான் சொன்னீங்களேம்மா இந்திரலோகம் கொண்டு வந்து கொடுக்க சொன்னாங்கன்னு.
<laughs> <laughs> ಹ.
அவன் நல்ல வண்டி இல்லை உள்ள வா எந்திரலோகம் காட்டுறேன்னு சொல்லியிருந்தா என்ன பண்ணியிருப்பானுங்க.
ಹ.
ஓ அம்மா என்ன சொல்றீங்க?
ಹ.
This is why I said I won't send you.
You ಅಂತ. <laughs>
See, these are all very out of the way things, no?
ಹ. Correct. ಹೌದು, ಹೌದು, ಹೌದು.
ಅದು that stays in mind.
ಹಾ, ಹಾ.
ಆಮೇಲೆ ಹಾಗೆ
ಅಲ್ಲ ಮ್ಯಾಮ್, ಈ ಎಲ್ಲ ವಿಷಯ ಹೇಳ್ಕೊಂಡ್ ಬಂದ್ರಿ. ನಾನ್ ಕೇಳಿದೆ ನಿಮ್ಮನ್ನ ಬಿ ಎಸ್ ಸಿ ಯಾಕೆ ಜಾಯಿನ್ ಆದ್ರಿ ಅಂತ. ಅದು ಹಾ, ಅಂದ್ರೆ ಯಾರಾದ್ರೂ ನಿಮಗೆ ಅಪ್ಪ ಅಮ್ಮ ಹೇಳಿ ಬಿ ಎಸ್ ಸಿ ಜಾಯಿನ್ ಆಗು ಅಂತ ಹೇಳಿ ಸೈನ್ಸ್ ತಗೋ ಅಂತ ಹೇಳಿದ್ರ, ಇಲ್ಲ it was your choice?
B S C no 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 it was my choice.
ಹಾ.
ಅಂದ್ರೆ what was your ambition?
Botany zoology.
ಹಾ.
Botany zoology was very this thing I was very favourite favourite subject.
Favourite ಸಬ್ಜೆಕ್ಟಾ? okay. ಹಾ.
So I took C B Z.
Okay, okay. But ಏನು ಅಂದ್ರೆ what was your ambition?
ಅವ
ಏನ್ ಆಗ್ಬೇಕು ಅಂತ ತಗೊಂಡ್ರಿ?
see, actually I wanted to become a doctor.
Oh!
But when I finish my ಇದು degree, I was still under age, I believe.
ಡಿಗ್ರಿ. ಹಾ. Hmm.
I was not even sixteen years old.
Oh!
And so they said, you you can't, you won't get an B S C. Instead of sitting at home, you do your B S C ಅಂದರು.
hmm. ಹ್ಮ್.
ಸೊ ಆವಾಗ ಅದಕ್ಕೋಸ್ಕರ ನಾನು ಹೋಗಿ ಬಿ ಎಸ್ ಸಿ ಸೇರಿಕೊಂಡು, ಸರಿ ಬಿ ಎಸ್ ಸಿ ಆಗೋಯ್ತು. ಸರಿ ಬಿ ಎಸ್ ಸಿ ಆದಮೇಲೆ ಏನು ಇದು ಯಾಕೆ ಡಾಕ್ಟ್ರಿಗೆ ಅಂತ ಹೋಗೋದು ಮತ್ತು ಬೇರೆ ಏನಾದರೂ?
ಹ್ಮ್. ಹ್ಮ್.
No, I we had taken, ಅಕ್ಕ had taken French language, I had taken German language.
Oh!
I said I go to Germany and become a doctor.
Hmm.
ನಮ್ಮ ಅಪ್ಪ ಅಪ್ಪ ಬಂದಿದ್ದರು, you will go to Germany to become a doctor, best doctors are in India.
Hmm.
There the doctors ಏನು ಮಾಡ್ತಾರೆ ಗೊತ್ತಾ, ಯಾರಿಗಾದ್ರೂ ಏನಾದರೂ ಅಂದರೆ ತಕ್ಷಣ they will go to library and fish out the thing.
ಹಾ. ಮೊದಲು ಓಕೆ.
ಅದನ್ನು ನೋಡಿಕೊಂಡು ಹೇಳ್ತಾರೆ, ಇಲ್ಲಿ ನಮ್ಮ ಇಂಡಿಯನ್ ಡಾಕ್ಟರ್ಸ್ ಒಬ್ಬರಿಗೆ ಹೀಗೆ ಇದು ಅಂದರೆ they know what to give.
<laughs> Bus.
So you learn first here, get married and take your husband and go to Germany or wherever you want ಅನ್ನೋ ಥರ ಇದೇ ಮಾತು ಹೇಳಿದ್ರು ನಮ್ಮಪ್ಪ.
Yes. <laughs> ವಾವ್! ಅಲ್ಲ, ಇನ್‌ಫ್ಯಾಕ್ಟ್ ನೀವು ಹೇಳಿದಮ್ಮ ಕರೆಕ್ಟು. ಎಲ್ರೂ ಅಷ್ಟೇ ಇವತ್ತು ಹೊರದೇಶಕ್ಕೆ ಹೋಗಿ ಅಲ್ಲಿರ್ಬೇಕು, ಅಲ್ಲಿ ಬದುಕು ಕಟ್ಕೊಳ್ಬೇಕು, ಒಂದಷ್ಟು ಹಣ ಮಾಡ್ಬೇಕು, ಈ ಎಲ್ಲ ವ್ಯಾಮೋಹಗಳು ಹೌದು, ಪ್ರತಿಯೊಬ್ಬರಿಗೂ ಆಸೆ ಇದೆ. ಆದ್ರೆ ಶೈಲಶ್ರೀ ಅಮ್ಮ ಅವರ ಅಪ್ಪ ಹೇಳಿದ ಮಾತು ಸತ್ಯ.
ಹ್ಞೂ
ಯಾಕಂದ್ರೆ ನೀವು ಯಾವುದೇ ದೇಶಕ್ಕೆ ಹೋಗಿ ಯಾರನ್ನೇ ಏನೇ ಗಮನಿಸಿದ್ರು ಕೂಡ the best ಅಂತ ಹೇಳಿ ಬರುವಂತ ಎಲ್ಲಾ ಪ್ರೊಫೆಷನಲ್ ಇರೋರು ನಮ್ಮ ಇಂಡಿಯಾದವರು.
ಇಂಡಿಯನ್ಸೇ.
ಎಸ್, ನಮ್ಮ ಇಂಡಿಯಾದವರು ಅಂದ್ರೆ ಭಾರತದವರು. ಸೊ ಅದ್ ಅದನ್ನ ಕೇಳಿದಾಗ ಬಹಳ ಖುಷಿ ಅನ್ಸುತ್ತೆ. ಅವತ್ತು ಇವತ್ತು ಅದು ಸತ್ಯ. ಸೊ ಹಂಗಾಗಿ feel proud we are Indians ಅಂತ.
ಎಸ್,
ಸೊ ನಮ್ಮಲ್ಲಿರುವಂತ ಬ್ರೈನ್ ಇನ್ನೆಲ್ಲೂ ಇಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ ಅಂತ.
ಕರೆಕ್ಟ್.
ಎಸ್ ಅಮ್ಮ, ಎಸ್, ಜರ್ನಿ ಮುಂದುವರ್ಸೋಣ.
ಹ್ಞೂ
ಸೊ ಇವಾಗ ಡಿಗ್ರಿ ಆಯ್ತು, ಬಿ ಎಸ್ ಸಿ ಮುಗಿಸಿದ್ರಿ. ಬಿ ಎಸ್ ಸಿ ಮುಗಿಸಿದ ಮೇಲೆ ಹೇಳಿ.
ಮುಗಿಸಿದ ಮೇಲೆ ಏನಾಯಿತು, ಅಕ್ಕ she got married and she took over mummy's classes and all.
ಹಾ. hmm hmm ಹೌದು. ಹಾ ಹಾ.
So father said, okay, you come off. So we went straight to Delhi.
Oh Okay.
That's where he was. Rock View ಅನ್ನೋ ಜಾಗದಲ್ಲಿ ಎಲ್ಲ all these big aircraft will come and land in Palam airport.
land. Oh Okay.
Our house was there.
Hmm.
Summer ಟೈಮಲ್ಲಿ ಆಚೆ ಬಂದು ಮಲ್ಕೊಂಡಿದ್ರೆ we can see the ಚ people walking about.
ಹೌದಾ?
ಅಷ್ಟು ಕೆಳಗೆ ಬರುತ್ತೆ.
ಓ.
ಸೊ ನಾನು ಇನ್ the mean time ನಾನು I had joined when I was in, ಅದನ್ನು ಹೇಳಿಲ್ವಲ್ಲ ನಿಮಗೆ, when I was in from N C C I went to for glider piloting here in Jakkur.
ಹಾ. ಹೌದು. ಹಾ. okay. ಜಕ್ಕೂರಲ್ಲಿ.
Jakkur glider piloting ಅಂತಿದ್ದೆ.
ಹಾ.
ಅಪ್ಪ ಬಂದಾಗ, oh very good, I make you a commercial pilot ಅಂದರು ಅಪ್ಪ.
hmm. ಹ್ಮ್ ಹ್ಮ್.
ಹಿಡ್ಕೊಂಬಿಟ್ಟೆ.
ಓ.
ಅಲ್ಲಿ ಡೆಲ್ಲಿಗೆ ಹೋದ್ಕೊಳ್ಳಿ, you said you will make me commercial pilot, you make me commercial pilot ಅಂತ.
<laughs> ಓಕೆ.
ಅವಾಗ ಅಪ್ಪ ಹೇಳಿದ್ರು, ನೋಡು, in India there are no lady commercial pilots, you better <laughs> what practice your music and all those things ಅಂದರು.
Okay. Okay.
ಹೇಳೋದು ಒಂದು ಮಾಡೋದು ಒಂದು ಅಂದ್ಕೊಂಡು. ಆಮೇಲೆ ಅಮ್ಮ ಅಮ್ಮ ನೀವು ನೀವು ತಾನೇ ಹೇಳಿದ್ರಿ, ಹಾಂ ಇನ್ನು ನೋಡಿದ್ರಾ, ಸರಿ, I give you permission, you can join ಅಂದರೆ.
hmm.
ಹಾಂ, ಬೈ the time ಈಗ ಇವರು ಏನು ಹೇಳಿದ್ರು, ಅಲ್ಲಿ ಸ್ಕ್ವಾಡ್ರನ್ ಲೀಡರ್ ರತ್ ರತನ್ ಅಂತ ಒಬ್ಬರು ಇದ್ದರು ಇನ್ನೊಂದು ಸೈಡ್ ಇದರಲ್ಲಿ ಬಂಗ್ಳೂರಲ್ಲಿ.
ಓಕೆ. ಹ್ಮ್.
ಅವರು ಹೇಳಿದ್ರು, baby you want to fly, you don't have to fly as a pilot, you can even fly as a stewardess.
ಹಾ.
What is that?
ಹಾ.
Wait, I A C, Air India, B O A C ಮೂರು ಬಂತು.
ಹಾ. ಹಾ. ಓಕೆ.
ಮೂರಿಗೂ ಅವರೇ ನಂದು ಎಲ್ಲ ಇದು ಪರ್ಟಿಕ್ಯುಲರ್ಸ್ ಎಲ್ಲ ತಗೊಂಡು ಇದು ಮಾಡಿದ್ರು.
ಹ್ಮ್.
ಇನ್ the mean time ಅಪ್ಪ ವಾಸ್ ಪಾಲಮ್ ಏರ್ಪೋರ್ಟ್ ಇದು ಹೆಡ್.
ಹ್ಮ್. ಹೇಳಿದ್ರು. ಹ್ಮ್.
ಆ ಕಡೆ ಇದು ಈ ಏರ್ಕ್ರಾಫ್ಟ್ಸ್ ಬರುತ್ತಲ್ಲ, ಅದು ಬರೋದು ಇತ್ತು. ಅದು ಅಲ್ಲಿ ಒಂದು B O A C aircraft red red ribbon ಹಾಕ್ಕೊಂಡು ಅಲ್ಲಿ ನಿಲ್ಲಿಸ್ತಿ ನಿಂತಿತ್ತು.
ಹ್ಮ್.
ಸೊ ನ ಅಪ್ಪ ಅಲ್ಲಿಗೆ ಹೋದರು ಅಂತೆ.
ಹ್ಮ್.
What's the problem? No sir, some engine problem, we have told the thing, the engineer will be coming in, let us see what it is ಅಂತ ಇವರು ಹೋಗಿ ಅದೇನೋ ಅದು ಮಾಡಿ ಹ್ಞೂ ಸ್ಟಾರ್ಟ್ ಅಂದ್ರಂತೆ.
ಹ್ಮ್.
It started.
Okay.
Oh my God sir ಅಂತ they became very good friend. Sir, tell me what I what I what I should do for you ಅಂತ.
Okay.
At at the moment nothing, ಹ್ಞೂ I tell you if it comes ಅಂದ್ಬಿಟ್ಟು ಬಿಟ್ಬಿಟ್ರು. ಆಮೇಲೆ ನಾನು ಅಲ್ಲಿ ಹೋಗಿ ಇದು ನಾನು ಈ ಥರ ಪೈಲಟ್ ಆಗಬೇಕು ಅಂತ ನನಗೆ ಹೇಳಿದ್ನಲ್ಲ, ಸೊ ಆವಾಗ ಇದು ಅಪ್ಲೈ ಮಾಡಬೇಕು.
ಹ್ಮ್.
ಆವಾಗ ಎಲ್ಲರೂ ಅಲ್ಲಿರೋ ಸೌತ್ ಇಂಡಿಯನ್ಸ್ ಎಲ್ಲ ನಮ್ಮ ಮನೆಗೆ ಬರೋರು.
ಹ್ಮ್.
ಸಂಡೇಸಲ್ಲಿ ಇಡ್ಲಿ ದೋಸೆ ಎಲ್ಲ ಅಲ್ಲಿ ಎಲ್ಲರೂ ಅಮ್ಮನಿಗೆ ಚಟ್ನಿ ಗಿಟ್ನಿ ಎಲ್ಲ ರುಬ್ಬಿ ಕೊಡೋರು ಎಲ್ಲರೂ, everybody will.
ಹ್ಮ್. ಹ್ಮ್.
Then my father said, see, she wants join B O A C,
hmm. hmm.
she wants to become an air ಇದು ಏನದು ಪೈಲಟ್ ಅಂತ.
ಪೈಲಟ್. ಹ್ಮ್.
Oh, you see, what you must do is, ನೀವು ಅವರು ನಿಮಗೆ ಕೇಳ್ತಾರೆ, what do you what do you want, why do you want to become thing ಅಂತ ಕೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ಆವಾಗ you should say I love children, ಹಾಗೆ ಹಿಂಗೆ ಅಂತೆಲ್ಲ ಹೇಳಬೇಕು ಅಂತ ಅವ್ರು ಹೇಳ್ಕೊಟ್ರು.
ಹ್ಮ್.
ಅಂದರೆ you must ಹಾಂ by that time I should become, I can't become ಇದು pilot, I want I can become a stewardess ಅಂತ ಬಂದಿತ್ತಲ್ಲ, ಅದಕ್ಕೆ ಅವರು ಇದೆಲ್ಲ ಹೇಳಿದ್ರು.
ಹ್ಮ್. ಹ್ಮ್.
ನಮ್ಮಪ್ಪ ಹೇಳಿದ್ರು, so what are you going to say? You are going to say what they all taught you? Yes, no no you will not say such things. ನಿನ್ನ ಮನಸ್ಸಲ್ಲಿ ಏನಿದೆಯೋ ಅದನ್ನು ಹೇಳು, ಟ್ರೂತ್ ಆಲ್ವೇಸ್ ಪೇಸ್ ಅಂದ್ಬಿಟ್ರು.
ಅಬ್ಬಾ!
ಅಯ್ಯೋ, ನಮ್ಮಮ್ಮ ಒಳಗಡೆಯಿಂದ ಅದೇ ಅವರು ಏನೋ ಹೇಳಿದ್ರಲ್ಲ, ಇವ್ರು ಯಾಕೆ ಈ ಥರ ಸರ್ ಅಮ್ಮ ಅವ್ರನ್ನ ಬೈತಾರೆ.
ಹಾ. ಹ್ಮ್.
ಅಲ್ಲಿ ಹೋದ್ಮೇಲೆ <clears throat> I what languages you know? I had done six months German language.
German language. ಹಾ.
So I put English and German. So there German was sitting, one of the ಇವರು.
hmm. ಹ್ಮ್.
ಸೊ "Sprechen Sie Deutsch?" ಅಂದರು.
ಹ್ಮ್.
"Ja, ich spreche Deutsch" ಅಂದೆ.
ಏನ್ ಹಂಗಂದ್ರೆ?
Yes. "Do you speak German?"
ಹಾ.
"Yes, I speak German" ಅಂದೆ. ಅಷ್ಟೇ ಕೇಳ್ತಾನೆ ಅಂತ ನಾನು ಆಶ ಪುಷ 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 ಅಂತ ಶುರು ಮಾಡ್ಕೊಂಡ್ಬಿಟ್ಟ. "Oh, please, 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 please. See, I learn German only for six months.
ಹಾ.
Wie viel Uhr ist es? We are here, we are we are here in Sind" ಹಾಗೆ ಹೀಗೆ one short short things only I know ಅಂತ ಹೇಳಿದ್ರು.
ಹಾ.
She is very frank.
Hmm.
This is what we want.
Okay.
ಎಂಥದ್ದು she can face ಅದ Confidence.
Face. Confidence.
Supposing aircraft ಏನಾದರೂ ಇದಾಯಿತು ಅಂದರೆ how you will what control the people?
ಹೌದು, crash ಆಯ್ತು ಅಂದ್ರೆ. ಹ್ಮ್ ಹ್ಮ್.
ಅವ್ರು they are they'll go in chaos ಅಲ್ವಾ?
ಹೌದು ಹೌದು ಹೌದು.
ಅವ್ರನ್ನ ಕಂಟ್ರೋಲ್ ಮಾಡೋದು ಶಕ್ತಿ ಇದೆಯಾ ಇವ್ರಿಗೆ ಅಂತ ನೋಡೋದಕ್ಕೆ ಈ ಥರ ಅವ್ರು ಹೇಳಿದ್ರೆ ಅವ್ರಿಗೆ ತಿರ್ಗಿಸಿ ತಿರ್ಗಿಸಿ ಅಂದ್ಬಿಟ್ನಾ.
ಹ್ಮ್. ಹಾ. Okay.
"Oh, I didn't learn so much German. I learn only for six months.
ಹಾ.
Wie viel Uhr ist es? We are in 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 the Schule. That's all.
ಹಾ.
That's all I know."
Hmm.
You are selected ಅಂತ.
Wow! Okay. ಅಲ್ಲ, ನೀವು ಅನ್ಕೊಂಡಿದ್ದೇನು, ಆಗಿದ್ದೇನು, ಎಲ್ಲೆಲ್ಲೆಲ್ಲಿಗೋ ಹೋಗ್ತಿದೆ ಅಲ್ಲ ರೂಟು.
ಎಲ್ಲೆಲ್ಲೋ ಹೋಗ್ಬಿಟ್ಟು finally I ended up in in this thing, England, where I about studied for this one for ಅದು we had at the time Comets.
ಹಾ. ವಾ! Hmm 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 hmm.
Comets ಇದು ಮಾಡಿದ್ವಿ,
ಹ್ಮ್.
seven o seven and V C tens.
hmm.
ಮೂರು ಇದು ಮಾಡಬೇಕಾಗಿತ್ತು, ಮೂರು ಮಾಡಿದ್ವಿ ಆ ಕೋರ್ಸಸ್.
ಕೋರ್ಸಸ್ ಅದು.
ಅದೆಲ್ಲ ಇದು ಫಾರೆಸ್ಟಲ್ಲಿ ಇಳಿದ್ರೆ, ಕ ಇದು ಸೀಯಲ್ಲಿ ಇಳಿದ್ರೆ, and in the desert desert landing, ಇದರಲ್ಲೆಲ್ಲ what will you do, how will you manage, ಇದೆಲ್ಲ ನಾವು ಇದು ಮಾಡಬೇಕು.
ಹಾ, ಸಿ ಅಲ್ಲಿ ಇಳಿದ್ರೆ okay. hmm. ಓಕೆ.
ಅದನ್ನೆಲ್ಲ ಓದಿದ್ದೆ ನಾನು.